ಡ್ರೋನ್ ಪ್ರತಾಪ್ ತಂಗಿ ಪ್ರಗತಿಯವರು ಮೊಟ್ಟ ಮೊದಲ ಬಾರಿಗೆ ಅವ್ರು ನಿಮ್ಮ ಫೋಟೋನ ನಿಮಗೆ ತೋರಿಸ್ತೀವಿ ಸ್ನೇಹಿತರೆ. ನಿಜಕ್ಕೂ ಡ್ರೋನ್ ಪ್ರತಾಪ್ ತಂಗಿ ಯಾರು ಏನು ಅಂತ ಸಾಕಷ್ಟು ಜನ ತುಂಬ ತಲೆ ಕೆಡಿಸ್ಕೊಬಿಟ್ಟಿದ್ರು ಅಂತಲೇ ಹೇಳ್ಬೋದು. ಹೇಗಿದ್ದಾರೆ ಅವರು, ಯಾರು ಅವರು ಅಂತಲೂ ಕೂಡ ತಲೆ ಕೆಡಿಸ್ಕೊಂಡಿದ್ರು. ಸದ್ಯ ಅದಕ್ಕೆಲ್ಲ ಉತ್ತರ ಎಂಬಂತ ಈಗ ನಾನು ನಿಮಗೆ ಸ್ಕ್ರೀನ್ ಮುಂದೆ ಅವ್ರ ಫೋಟೋನ ಕೂಡ ತೋರಿಸ್ತಿದ್ದೀವಿ. ಈಗಾಗಲೇ ಅವರು ಬಿ ಕಾಮ್ ಪದವೀಧರೆ ಕೂಡ ಆಗಿದ್ದು ಚಿಕ್ಕ ಪುಟ್ಟ ಕೆಲಸಗಳನ್ನು ಕೂಡ ಮಾಡ್ತಿದ್ರು. ಸದ್ಯ ಈಗ ಮನೇಲೇ ಇದ್ದಾರೆ. ಇತ್ತೀಚೆಗೆ ಮನೆ ಕಟ್ಟಿಸೋಂಥ ಜವಾಬ್ದಾರಿ ಕೂಡ ಅವರೇ ತೆಗೆದುಕೊಂಡಿದ್ದರು. ಅವರ ಪ್ಲ್ಯಾನ್ ಅಂತಲೇ ಮನೆಗಳು ಕೂಡ ಮಾಡಲಾಯಿತು. ಇನ್ನು ಜಮೀನು ಕೆಲಸವನ್ನು ಕೂಡ ಅವರೇ ನೋಡ್ಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಡ್ರೋನ್ ಪ್ರತಾಪ್ ತಮ್ಮ ತಂಗಿನೆಲ್ಲೂ ಕೂಡ ತೋರಿಸೇ ಇಲ್ಲ. ಇದೆ ಮೊಟ್ಟ ಮೊದಲ ಬಾರಿಗೆ ಅವ್ರ ಫೋಟೋ ಸಮೇತ ಈಗ ಸಿಕ್ಕಿದೆ. ಕುಟುಂಬದ ಒಂದು ಫೋಟೋವನ್ನು ತೆಗೆದಂಥ ವಿಡಿಯೋ ಈಗ ವೈರಲ್ ಕೂಡ ಆಗಿದೆ ಅಂತಲೇ ಕೂಡ ಹೇಳ್ಬೋದು. ಡ್ರೋನ್ ಪ್ರತಾಪ್ ತಂಗಿ ಎಲ್ಲೂ ಸಹ ಇಂಟರ್ವ್ಯೂ ಕೊಟ್ಟಿಲ್ಲ, ಎಲ್ಲೂ ಕೂಡ ಮಾತಾಡಿಲ್ಲ. ಡ್ರೋನ್ ಪ್ರತಾಪ್ ತಂದೆ ತಾಯಿ ಬಿಟ್ಟು, ಡ್ರೋನ್ ಬಿಟ್ಟು ಅವರ ತಂಗಿ ಎಲ್ಲೂ ಕೂಡ ತಮ್ಮ ಅಣ್ಣನ ಬಗ್ಗೆ ಮಾತಾಡ್ತಿರೋದು ನಿಜಕ್ಕೂ ಕೂಡ ಶಾಕಿಂಗ್ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಕ್ಯಾಮ್ರಾ ಮುಂದೆ ಬರಲು ಅವರಿಗೆ ಇಷ್ಟವಿಲ್ಲವಂತೆ. ಆ ಕಾರಣಕ್ಕಾಗಿ ಅವರೆಲ್ಲೂ ಕೂಡ ಕಾಣಿಸಿಕೊಂಡಿಲ್ಲ ಅಂತಲೂ ಕೂಡ ಈಗ ಗೊತ್ತಾಗಿದೆ. ಹಾಗಾದರೆ ಡ್ರೋನ್ ಪ್ರತಾಪ್ ಅವರ ತಂಗಿ ಪ್ರಗತಿ ನೋಡಿದ ಬಗ್ಗೆ ನೀವೇನಂತೀರಿ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.